ಹಲೋ ಗೆಳೆಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, karnataka ದ ಮೊಟ್ಟ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? Option A V S Ramadevi, option B Sucheta Kripalani, option C Sarojini Naidu, option D Kiran Bedi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ VS Ramadevi. VS ರಮಾದೇವಿಯವರು karnataka ದ ಮೊಟ್ಟ ಮೊದಲ ಮಹಿಳಾ ರಾಜ್ಯಪಾಲರಾಗಿದ್ದರು. ಎರಡನೆಯ ಪ್ರಶ್ನೆ, ಚಾಣಕ್ಯನ ಮೊದಲ ಹೆಸರೇನು? Option A Rajamalla, option B Vishnugupta, option C Sarvajna, option D Talakadugonda. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ವಿಷ್ಣುಗುಪ್ತ. ವಿಷ್ಣುಗುಪ್ತ ಇದು ಚಾಣಕ್ಯನ ಮೊದಲ ಹೆಸರಾಗಿದೆ. ಮೂರನೆಯ ಪ್ರಶ್ನೆ, ಮೊದಲ ಕಾರ್ನಾಟಿಕ್ ಯುದ್ಧವು ಯಾವ ಒಪ್ಪಂದದ ಮೂಲಕ ಕೊನೆಗೊಂಡಿತು? ಆಪ್ಷನ್ ಎ ಮಂಗಳೂರು ಒಪ್ಪಂದ, ಆಪ್ಷನ್ ಬಿ ಶ್ರೀರಂಗಪಟ್ಟಣ ಒಪ್ಪಂದ, ಆಪ್ಷನ್ ಸಿ ಮೈಸೂರು ಒಪ್ಪಂದ, ಆಪ್ಷನ್ ಡಿ ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಕ್ಸ್ಲಾ ಚಾಪೆಲ್ ಒಪ್ಪಂದ. ಮೊದಲ ಕಾರ್ನಾಟಿಕ್ ಯುದ್ಧವು ಎಕ್ಸ್ಲಾ ಚಾಪೆಲ್ ಒಪ್ಪಂದದ ಮೂಲಕ ಕೊನೆಗೊಂಡಿತು. ನಾಲ್ಕನೆಯ ಪ್ರಶ್ನೆ, ಕುತುಬ್ ಮಿನಾರ್ ಎಷ್ಟು ಅಡಿ ಎತ್ತರವಿದೆ? ಆಪ್ಷನ್ ಎ 230 ಅಡಿ, ಆಪ್ಷನ್ ಬಿ 255 ಅಡಿ, ಆಪ್ಷನ್ ಸಿ 225 ಅಡಿ, ಆಪ್ಷನ್ ಡಿ 215 ಅಡಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 225 ಅಡಿ. ಕುತುಬ್ ಮಿನಾರ್ 225 ಅಡಿ ಎತ್ತರವಿದೆ. ಐದನೆಯ ಪ್ರಶ್ನೆ, ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ದೊರೆ ಯಾರು? ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.